ಟೋಲ್ ಸಂಗ್ರಹ ಕೇಂದ್ರದಲ್ಲಿ ಇಲ್ಲ ನಿಯಮದ ಪಾಲನೆ. ವಾಹನ ಸಂಚಾರ ನಿಯಮ ಪಾಲಿಸದೆ ತೆರಿಗೆ ಸಂಗ್ರಹ. ವೈಜ್ಞಾನಿಕ ಟೋಲ್ ಪ್ಲಾಜಾಗಳಿಗೆ ಹೇಳುವರಿಲ್ಲ, ಕೇಳುವರಿಲ್ಲ. ಮೂಲಭೂತ ಸೌಕರ್ಯ ಒದಗಿಸದ ಟೋಲ್ ಸಂಗ್ರಹ ಕೇಂದ್ರಗಳು. ಚಿಕ್ಕೋಡಿ ತಾಲೂಕಿನ ಎರಡು ಟೋಲ್ ಸಂಗ್ರಹ ಕೇಂದ್ರಗಳು ಹಣೆಬರಹ ಇದು. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಟೋಲ್ ಕೇಂದ್ರಗಳು ಮುಧೋಳ್ ನಿಪ್ಪಾಣಿ ರಾಜ್ಯ ಹೆದ್ದಾರಿಯಲ್ಲಿವೆ ಎರಡು ಟೋಲ್ ಪ್ಲಾಜಾ. ಕೇವಲ 20 ಕಿಲೋಮೀಟರ್ ಅಂತರದಲ್ಲಿವೆ ಎರಡು ಟೋಲ್ ಸಂಗ್ರಹ ಕೇಂದ್ರ. ಚಿಂಚಣಿ ಟೋಲ್ ಹಾಗೂ ಕಬ್ಬೂರು ಟೋಲ್ ಪ್ಲಾಜಾಗಳಿಗೆ ಹೇಳುವರಿಲ್ಲ, ಕೇಳುವರಿಲ್ಲ. ಚಿಕ್ಕೋಡಿ ಪಟ್ಟಣದಿಂದ ಕೇವಲ 4 ಕಿಲೋಮೀಟರ್ ಅಂತರದಲ್ಲಿದೆ ಚಿಂಚಣಿ ಟೋಲ್. ಗುತ್ತಿಗೆ ಆಧಾರದ ಮೇಲೆ ನಡೆಯುತ್ತೆ ಟೋಲ್ ಸಂಗ್ರಹ ಕೇಂದ್ರಗಳು. ಇವುಗಳಿಗೆ ಯಾವುದೇ ಪರಿಶೀಲನೆ ಇಲ್ಲ, ಕಡಿವಾಣ ಇಲ್ಲ. ಚಿಕ್ಕೋಡಿ ನಗರ ವಾಸಿಗಳಿಗೂ ಯಾವುದೇ ರಿಯಾಯಿತಿಯೂ ಇಲ್ಲ. ಸಿಟಿಯಿಂದ ಪ್ರತಿನಿತ್ಯ ಹತ್ತಾರು ಬಾರಿ ಸಂಚರಿಸುವ ಅನಿವಾರ್ಯ. ಪ್ರಯಾಣಿಕರಿಗೆ ಕುಡಿಯಲು ನೀರಿಲ್ಲ, ಸರಿಯಾದ ಪ್ರತ್ಯೇಕ ಶೌಚಾಲಯವೂ ಇಲ್ಲವೇ ಇಲ್ಲ. ಆಂಬುಲೆನ್ಸ್ ಸೇವೆ ಇಲ್ಲ, ಎಮರ್ಜೆನ್ಸಿ ನಂಬರ್ ಕೂಡ ಇಲ್ಲ. ಜಿಬ್ರಾ ಪಟ್ಟಿ ಇಲ್ಲ, ವಾಹನ ನಿಲ್ಲುವ ಸೂಚಿಸುವ ರೇಡಿಯಂ ಪಟ್ಟಿಯೂ ಇಲ್ಲ. ನಿಯಮ ಪಾಲಿಸದೆ ವಾಹನ ಸವಾರರಿಂದ ಪ್ರತಿನಿತ್ಯ ಹಣ ಸಂಗ್ರಹ ಮಾಡುತ್ತಿದ್ದಾರೆ. ನಿಯಮ ಪಾಲಿಸದ ಟೋಲ್ಗಳಿಗೆ ಕಡಿವಾಣ ಹಾಕುವಂತೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.